ದಿನಾಂಕ 8-12-2025ರ ಸಚೇತನ ಕಾರ್ಯಕ್ರಮವನ್ನು 7ನೇ ತರಗತಿಯ ವಿದ್ಯಾರ್ಥಿನಿ ನಡೆಸಿಕೊಡುತ್ತಿದ್ದಾರೆ.
ಬೆಂಗಳೂರಿನ ಪ್ರಮುಖ ಪ್ರವಾಸಿ ತಾಣಗಳು. ಬೆಂಗಳೂರಿನಲ್ಲಿ ಲಾಲ್ಬಾಗ್, ಕಬ್ಬನ್ ಪಾರ್ಕ್ನಂತಹ ಉದ್ಯಾನವನಗಳು, ಬೆಂಗಳೂರು ಅರಮನೆ, ದೊಡ್ಡ ಬಸವನಗುಡಿ, ಇಸ್ಕಾನ್ ದೇವಾಲಯದಂತಹ ಐತಿಹಾಸಿಕ ಮತ್ತು ಆಧ್ಯಾತ್ಮಿಕ ತಾಣಗಳು, ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಮತ್ತು ವಂಡರ್ಲಾ ಪಾರ್ಕ್ನಂತಹ ಮನೋರಂಜನಾ ಸ್ಥಳಗಳು ಪ್ರಮುಖ ಪ್ರವಾಸಿ ಆಕರ್ಷಣೆಗಳಾಗಿವೆ. ಲಾಲ್ಬಾಗ್ 240 ಎಕರೆ ಪ್ರದೇಶದಲ್ಲಿರುವ ಸುಂದರವಾದ ಉದ್ಯಾನ. ಇಲ್ಲಿ ವಿವಿಧ ಜಾತಿಯ ಸಸ್ಯಗಳು ಮತ್ತು ಒಂದು ಸರೋವರವಿದೆ. ಕಬ್ಬನ್ ಪಾರ್ಕ್ ಬೆಂಗಳೂರಿನ ಪ್ರಮುಖ ಉದ್ಯಾನಗಳಲ್ಲಿ ಇದು ಒಂದು. ಬೆಂಗಳೂರು ಅರಮನೆ ಇಂಗ್ಲೆಂಡ್ನ ವಿಂಡ್ಸರ್ ಕ್ಯಾಸಲ್ನಿಂದ ಪ್ರೇರಿತವಾದ ಭವ್ಯ ಅರಮನೆ. ಇದು ತನ್ನ ವಾಸ್ತುಶಿಲ್ಪಕ್ಕೆ ಹೆಸರುವಾಸಿಯಾಗಿದೆ. ದೊಡ್ಡ ಬಸವನಗುಡಿ ನಂದಿಯ ಬೃಹತ್ ಏಕಶಿಲಾ ವಿಗ್ರಹವಿರುವ ಒಂದು ಹಳೆಯ ಪ್ರಸಿದ್ಧ ದೇವಾಲಯ. ಇಸ್ಕಾನ್ ದೇವಾಲಯ ಆಧುನಿಕ ಮತ್ತು ಸಾಂಪ್ರದಾಯಿಕ ವಿನ್ಯಾಸದ ಸುಂದರ ದೇವಾಲಯ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದು ಒಂದು ಮೃಗಾಲಯ, ಚಿಟ್ಟೆ ಉದ್ಯಾನವನ ಮತ್ತು ಜಂಗಲ್ ಸಫಾರಿಯನ್ನು ಒಳಗೊಂಡಿದೆ. ವಂಡರ್ಲಾ ಅಮ್ಯೂಸ್ಮೆಂಟ್ ಪಾರ್ಕ್ ಬೆಂಗಳೂರಿನ ಹೊರಭಾಗದಲ್ಲಿರುವ ಒಂದು ದೊಡ್ಡ ಅಮ್ಯೂಸ್ಮೆಂಟ್ ಪಾರ್ಕ್. ಜವಾಹರಲಾಲ್ ನೆಹರು ತಾರಾಲಯ ಖಗೋಳಶಾಸ್ತ್ರದ ಬಗ್ಗೆ ತಿಳಿಸಲು ಒಂದು ಉತ್ತಮ ತಾಣ. Venkatappa art gallery K. Venkatappa ಅವರ ಕಲಾಕೃತಿಗಳನ್ನು ಪ್ರದರ್ಶಿಸುವ ಒಂದು ಕಲಾ ಗ್ಯಾಲರಿ. ನಂದಿ ಬೆಟ್ಟ ಬೆಂಗಳೂರಿನಿಂದ ಸುಮಾರು 61 ಕಿಲೋಮೀಟರ್ ದೂರದಲ್ಲಿರುವ ಒಂದು ಬೆಟ್ಟ. ಇದು ಸುಂದರವಾದ ನೋಟಗಳನ್ನು ಒದಗಿಸುತ್ತದೆ. ಸಂಗಮ ರಾಮದೇವರ ಬೆಟ್ಟದ ಬಳಿ ಕಾವೇರಿ ಮತ್ತು ಅರ್ಕಾವತಿ ನದಿಗಳು ಸೇರುವ ಸ್ಥಳ. Innovative film city Bengaluru Mysuru ಹೆದ್ದಾರಿಯಲ್ಲಿರುವ ಒಂದು ಆಧುನಿಕ ಪ್ರವಾಸಿ ತಾಣ. ಜಾನಪದ ಲೋಕ ಜಾನಪದ ಕಲೆ ಮತ್ತು ಸಂಸ್ಕೃತಿಯನ್ನು ಪ್ರದರ್ಶಿಸುವ ಒಂದು ತಾಣ. ವಿಧಾನಸೌಧ ನವ ದ್ರಾವಿಡ ಶೈಲಿಯ ಭವ್ಯವಾದ ಕಟ್ಟಡವು ರಾಜ್ಯ ಶಾಸಕಾಂಗವನ್ನು ಹೊಂದಿದೆ. ಇದನ್ನು 1956ರಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕೆಂಗಲ್ ಹನುಮಂತಯ್ಯ ಅವರು ಕಲ್ಪಿಸಿಕೊಂಡರು ಮತ್ತು ಕಾರ್ಯಗತಗೊಳಿಸಿದರು.